ಮಂಡ್ಯದ ರೈತ ಸಭಾಂಗಣದ ಕೆ.ವಿ.ಶಂಕರೇಗೌಡ ಭವನದಲ್ಲಿ ಕರ್ನಾಟಕ ಸಂಘದ ವತಿಯಿಂದ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಟಿ.ಜಿ. ಶಿವಶಂಕರೇಗೌಡರವರು ಪ್ರಶಸ್ತಿ ಪ್ರದಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಎಚ್.ಎನ್. ನಾಗಮೋಹನ್ ದಾಸ್ ರವರಿಗೆ ಪ್ರಭಾವತಿ ಎಚ್. ಹನುಮೇಗೌಡ ಕಾನೂನು ಸೇವಾ ಪ್ರಶಸ್ತಿ, ಗಂಜಾಂನ ಪ್ರಗತಿಪರ ಕೃಷಿಕರಾದ ಚಂದ್ರಶೇಖರ್ ಅವರಿಗೆ ಶಾರದಮ್ಮ ಎಂ.ಎಲ್. ಸುಬ್ಬಣ್ಣ ಕೃಷಿ ಪ್ರಶಸ್ತಿ, ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ಅಂಬಿಕಾರವರಿಗೆ ವೀಣಾ ಡಾಕ್ಟರ್ ಎಂ. ಮಂಚಯ್ಯ ವೈದ್ಯಕೀಯ ಪ್ರಶಸ್ತಿ, ಕನಕಪುರದ ಪ್ರಗತಿಪರ ಕೃಷಿಕರಾದ ಬಿ.ಕೆ. ಪದ್ಮಾರವರಿಗೆ ರತ್ನಮ್ಮ ಕುನ್ನಮರಿಗೌಡ ಕೃಷಿ ಪ್ರಶಸ್ತಿ, ಚಾಮನಹಳ್ಳಿಯ ಪ್ರಗತಿಪರ ಕೃಷಿಕರಾದ ಎಂ.ಸಿ. ಬೋರೇಗೌಡರವರಿಗೆ ಡಾಕ್ಟರ್ ಸಿ. ಶಿವರಾಮಯ್ಯ ಕೃಷಿ ಪ್ರಶಸ್ತಿ ಹಾಗೂ ಪಿ. ಮಂಜುನಾಥ್ ಮತ್ತು ಕುಮಾರಿ ಜಿ.ಎಸ್. ಚೈತ್ರಾರವರಿಗೆ ವಿದ್ಯಾರ್ಥಿ ಪ್ರತಿಭಾ ಪುರಸ್ಕಾರ ಪ್ರದಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿಶ್ರಾಂತ ಪ್ರಾಂಶುಪಾಲರಾದ doctor Ramakrishna, Kanakapura rural education society ಅಧ್ಯಕ್ಷರಾದ ಎಚ್.ಕೆ.
ಅಕ್ಷರಸ್ಥರಿಗೆ ಇವತ್ತು ಸರಿಸುಮಾರು 80% ಅಕ್ಷರಸ್ಥರು.
ಶ್ರೀಕಂಠ, ಪ್ರಭಾವತಿ ಹನುಮೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ಆದರೆ ಎಲ್ಲ ಅಕ್ಷರಸ್ಥರು ಕಾನೂನಿನ ಜ್ಞಾನ. All literates are not legally literate, they are legally illiterate. ಕಾನೂನಿನ ದೃಷ್ಟಿಯಲ್ಲಿ ಬಹಳ ಹಿಂದೆ. ಆ ಆ ಇಗೆ ಬರ್ತೀವಿ, ದಸ್ಕತ್ ಆಗ್ತೀವಿ, ಪುಸ್ತಕ ಓದ್ತೀವಿ, ಆದ್ರೆ ಕಾನೂನು ಗೊತ್ತಾದ್ರೆ ಇಲ್ಲ. ಈ ಕಾನೂನು ಗೊತ್ತಿಲ್ಲದೆ ಇರೋದ್ರಿಂದ ನಾವು ನಮ್ಮ ಸಂವಿಧಾನದಲ್ಲಿ ನೀಡಿರ್ತಕ್ಕಂಥ ಹಕ್ಕುಗಳನ್ನ ಅನುಭವಿಸಕ್ಕಾಗ್ತಾ ಇಲ್ಲ. ನಮ್ಮನ್ನ ಹಕ್ಕುಗಳನ್ನ ಇನ್ನೊಬ್ಬರು ಕಿತ್ಕೊಂಡು ಹೋಗ್ತಾ ಇದ್ದಾಗ ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗೆ ನಮ್ಮ ಹಕ್ಕುಗಳನ್ನ ನಾವು ಅನುಭವಿಸ್ಬೇಕು, ನಮ್ಮ ಹಕ್ಕುಗಳ ಇನ್ನೊಬ್ಬರು ಕಿತ್ಕೊಂಡು ಹೋಗೋದನ್ನ ತಡಿಬೇಕು, ನಮ್ಮ ಜೀವನ ಹಸನಾಗಿರ್ಬೇಕು ಅಂದ್ರೆ ನಾವು ಕಾನೂನಿನ ಸಾಕ್ಷರತೆಯನ್ನ, ಅದರಲ್ಲೂ ಸಂವಿಧಾನದ ಸಾಕ್ಷರತೆಯನ್ನ ಹೆಚ್ಚಿಸ್ಕೋಬೇಕಾಗಿದೆ. ಮೊನ್ನೆ ಒಂದು ಕಾಲೇಜಿನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಳ್ತಾ ಇದ್ದೆ, ಮೈಸೂರಿನಿಂದ ಒಬ್ಬ ಹುಡುಗ ಟ್ರೈನ್ನಲ್ಲಿ, ಇದು ಬೆಂಗಳೂರಿನಿಂದ ಮೈಸೂರಿಗೆ ಪ್ರಯಾಣ ಮಾಡ್ತಾನೆ. ಮೈಸೂರಿನಲ್ಲಿ ರೈಲ್ವೆ ಸ್ಟೇಷನ್ ನಲ್ಲಿ ಇಳಿದು ಹೊರಗಡೆ ಹೋಗ್ಬೇಕಾದ್ರೆ ಆ ಗೇಟಲ್ಲಿ ಉದ್ದದ ಒಂದು ಕಬ್ಬಿಣದ ರಾಡ್ ಬಿದ್ದಿದೆ. ಅದೇನೋ ಅಲ್ಲಿ ಯಾರು ಬಿಸಾಕಿದ್ದಾರೆ, ಯಾರು ಎತ್ಕೊಂಡು ಹೋಗ್ತಾ ಇಲ್ಲ, ನಾನು ಕಿಟಕಿಗೋ ಬಾಗಿಲ್ಗೋ ಆಗುತ್ತೆ ಅಂತೇಳಿ ಅವನ ಭುಜದ ಮೇಲೆ ಇಟ್ಕೊಂಡು ನಾಲ್ಕು ಹೆಜ್ಜೆ ಹೊರಗಡೆ ಹೋದ. ಅಷ್ಟರಲ್ಲಿ ರೈಲ್ವೆ ಪೊಲೀಸ್ನವ್ರು ಬಂದು ನಮ್ಮ ಆಸ್ತಿಯನ್ನ ಇವನು ಕತ್ಕೊಂಡು ಹೋಗ್ತಾ ಇದ್ದಾನೆ ಅಂತೇಳಿ ಅವನು ಅರೆಸ್ಟ್ ಮಾಡಿ ಮ್ಯಾಜಿಸ್ಟ್ರೇಟ್ ಮುಂದೆ ನಿಲ್ಲಿಸಿ. ಮ್ಯಾಜಿಸ್ಟ್ರೇಟ್ ಅವನು ನೋಡಿದ್ರು.
ಜಿಲ್ಲಾ ನ್ಯಾಯಾಧೀಶರಾಗಿದ್ದಂಥವ್ರು, ಉತ್ತರ ಕರ್ನಾಟಕದಲ್ಲಿ ಹೆಚ್ಚು ಅವರು ಕೆಲಸ ಮಾಡಿದವರು.
ಅವರ ಮಗಳು ಶ್ರೀಮತಿ ನಾಗರಾಜು, ರಮಾ ನಾಗರಾಜು. ರಮಾ ನಾಗರಾಜು ಅವರು ಕೂಡ ಚಿತ್ರದುರ್ಗದಲ್ಲಿ ಮದುವೆಯಾಗಿ ಅಲ್ಲಿ ನೆಲೆಸಿದ್ದಾರೆ. ಅವರ ಯಜಮಾನರು ಕೃಷಿಯನ್ನು ಅವಲಂಬಿಸಿರ್ತಕ್ಕಂಥವ್ರು, ಇಂಜಿನಿಯರಿಂಗ್ ಪದವೀಧರರಾಗಿ ಕೃಷಿಯನ್ನು ಅವಲಂಬಿಸಿರ್ತಕ್ಕಂಥವ್ರು. ಅವರಿಗೆ ಮಂಡ್ಯದ ಬಗ್ಗೆ ತುಂಬ ಅಭಿಮಾನ, ಪ್ರೀತಿ. ಅವರು ಕಳೆದ ಸಾರಿ ಈ ಸಮಾರಂಭಕ್ಕೆ ಬಂದು ಅವರು ನೇರವಾಗಿ ನಮ್ಮ ತಂದೆಯ ಹೆಸರನ್ನು ಒಂದು ಪ್ರಶಸ್ತಿಯನ್ನು ಅಥವಾ ಪುರಸ್ಕಾರವನ್ನು ಅತಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿನಿಯೊಬ್ಬರಿಗೆ, PS ಕಾನೂನು ಕಾಲೇಜಿನ ವಿದ್ಯಾರ್ಥಿನಿಯೊಬ್ಬರಿಗೆ ಕೊಡಬೇಕು ಅಂತ ಮಾಡಿದ್ರು. ಇದನ್ನು ಮಾಡಿದರು. ಇನ್ನೊಬ್ಬರು ನಮ್ಮ ಶ್ರೀಕಂಠ ಅವರು ಕಳೆದ ಸಾರಿ ML Subbanna ಪ್ರಶಸ್ತಿಯನ್ನು ಪಡ್ಕೊಂಡಿದ್ದಂಥವ್ರು, HK Srikanth, ಬಹಳ ದೊಡ್ಡ ಹೆಸರು ಅವರು. ಈಗ ಕನಕಪುರ ಕಾಲೇಜಿನ ಏನು ಅಂದ್ಕೊಂಡಿದ್ರು, ಕನಕಪುರ ಕಾಲೇಜಿನ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಕರಿಯಪ್ಪನವರ ಆಶಯಗಳನ್ನು ಈಡೇರಿಸ್ತಾ ಇದ್ದಾರೆ. ಅವರು ದೊಡ್ಡ ಕೃಷಿ ಉದ್ಯಮಿಯವರು. ಅವರ 100 ಎಕರೆ ಜಮೀನು ಹಾರ್ಟಿಕಲ್ಚರ್ ಫಾರಮ್ ಅನ್ನು ಮಾಡಿದ್ದಾರೆ. ನಮ್ಮೆಲ್ಲ ರೈತರಿಗೆ ಮಾದರಿಯಾಗಿದ್ದಾರೆ ಅವರು. ಅಂದರೆ ಅದನ್ನು ಒಂದು ಉದ್ಯಮವಾಗಿ ಪ್ರಾರಂಭ ಮಾಡಿ, ಹಾರ್ಟಿಕಲ್ಚರ್ನ ಉದ್ಯಮವಾಗಿ ಪ್ರಾರಂಭ ಮಾಡಿ ರಫ್ತು ಮೂಲಕ ಹೊರದೇಶಗಳಿಗೂ ಕಳಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅತ್ಯಂತ ಪ್ರಗತಿಪರ ರೈತರು. ಅವರ ತಂದೆ ತಾಲೂಕು ಬೋರ್ಡು ಅಧ್ಯಕ್ಷರಾಗಿದ್ದಂಥವ್ರು, ಕರಿಯಪ್ಪನವರು ನಿಕಟರಾಗಿದ್ದಂಥವ್ರು. ಅವರು ಕಳೆದ ಸಾರಿ ಪ್ರಶಸ್ತಿ ಕೊಟ್ಟಾಗ ಅವರು 20,000 ರೂಪಾಯಿ ನಾವು ಪ್ರಶಸ್ತಿ ಕೊಟ್ಟಾಗ 1,80,000 ರೂಪಾಯಿ ಅದಕ್ಕೆ ಸೇರಿಸಿ ಅದನ್ನು ರೈತರಿಗೆ ಕೃಷಿ ಪ್ರಶಸ್ತಿಯನ್ನು ಕೊಡಿ ನಮ್ಮ ತಂದೆ ತಾಯಿಗಳ ಹೆಸರಿನಲ್ಲಿ ಅಂತ ಹೇಳಿದ್ರು. ಆ ಒಂದು ಸಂದರ್ಭದಲ್ಲಿ ನಾವು ಈ ಸಾರಿ ಆಯ್ಕೆ ಮಾಡುವಾಗ ಅವರ ತಾಲೂಕಿನವರೇ ಆಗಿರ್ತಕ್ಕಂಥ BK ಪದ್ಮ ಅವರು, KB ಪದ್ಮ ಅವರನ್ನು ಆಯ್ಕೆ ಮಾಡಿದ್ದೀವಿ. ಆ 1.5 ಎಕರೆಯಲ್ಲಿ ಅವ್ರ ಜೊತೆಯಲ್ಲಿ ನಾನು ನೇರವಾಗಿ ಮಾತಾಡಿದಾಗ 1.5 ಎಕರೆಯಲ್ಲಿ ತುಂಬ ಲಾಭದಾಯಕವಾಗಿ ಅವರು ಆ ಕೃಷಿಯನ್ನು ಮಾಡ್ತಾ ಇದ್ದಾರೆ ಅಂತ ತಿಳಿಸ್ಕೊಂಡು, ಅವರಾಗಲಿ ಚಂದ್ರಶೇಖರ್ ಅವರಾಗಲಿ ಬೋರೇಗೌಡರಾಗಲಿ, ಬೋರೇಗೌಡರು ಮಾಲ್ದಾಳನವರು, ಅವರು ತೋಟಗಾರಿಕೆಯನ್ನು ಹಿಡಿದು ಈ ಬಹುಮಿಶ್ರಿತ ಬೆಳೆಯನ್ನು ಬೆಳೀತಾ ಇದ್ದಾರೆ. ನಮ್ಗೆ ಯಾಕೆ ಇವ್ರನ್ನೆಲ್ಲ ನಾವು ಮಾದರಿಯಾಗಿ ನಿಮಗೆ ತೋರಿಸ್ಬೇಕಂತೇಳಿ, ನಮ್ಮ ಕೃಷಿ ಲಾಭದಾಯಕವಲ್ಲ ಅಂತ ಹೇಳ್ತಕ್ಕಂಥ ಸಂದರ್ಭದ ಒಳಗಡೆ ಕೃಷಿಯಲ್ಲಿ ಲಾಭವನ್ನು ಕಾಣ್ತಾ ಇದ್ದೇವೆ ಅಂತ ಹೇಳ್ತಕ್ಕಂಥ ಈ ವ್ಯಕ್ತಿಗಳನ್ನು ನಾವು ಮಾದರಿಯಾಗಿ ಇಟ್ಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ಅದನ್ನು ಮಾಡಿದ್ದೇವೆ. ಈ ವರ್ಷ ನಮ್ಮ ನಾಗಮೋಹನ್ ದಾಸರು ಕಾನೂನು ಸೇವೆಯಲ್ಲಿ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥವ್ರಿಗೆಲ್ಲ ನಾವು ಪ್ರಶಸ್ತಿಯನ್ನು ಇದನ್ನು ಕೊಡಬೇಕು ಅಂತ ತೀರ್ಮಾನ ಆಗಿದೆ. ನಮ್ಮ ಶ್ರೀಕಂಠ ಅವರು ಇವತ್ತಿಲ್ಲಿ ಬಂದಿದ್ದಾರೆ. ಬಹಳ ನಮಗೆಲ್ಲ ಸಂತೋಷದ ವಿಷಯ. ಅವರು ಕನಕಪುರ ಕಾಲೇಜನ್ನ ತುಂಬ ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಮತ್ತು ಈಗ ಒಂದು ಕೃಷಿ ಕಾಲೇಜನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಬಹಳ ಕಟಿಬದ್ಧರಾಗಿ ಆ ಸಂಸ್ಥೆಯನ್ನು ಕರಿಯಪ್ಪನವರ ಆಶಯಗಳಿಗೆ ಅನುಸಾರವಾಗಿ ಬೆಳೀತಕ್ಕಂಥದ್ದು, ಬೆಳೆಸಬೇಕು ಅನ್ನುವಂಥದ್ದು. ಮತ್ತು ಕನಕಪುರ ಕಾಲೇಜಿಗೂ ಕನಕಪುರ ಸಂಸ್ಥೆಗೂ ಮಂಡ್ಯಕ್ಕೂ ತುಂಬ ನೆಂಟಿದೆ. ಒಂದು ಕಾಲಕ್ಕೆ ನಿಮಗೆಲ್ಲ ಗೊತ್ತಿದೆ, ನಮ್ಮ ಅನೇಕ ವಿದ್ಯಾರ್ಥಿಗಳು ಕನಕಪುರ ಕಾಲೇಜಿನಲ್ಲಿ ಹೋಗಿ SLC PUCಯನ್ನು ಮಾಡ್ತಾ ಇದ್ದಂಥದ್ದು. ಬಹಳ ಜನ ನಮ್ಮ ಮಂಡ್ಯದಲ್ಲಿ ಅಧಿಕಾರಿಗಳಾಗಿದ್ದಾರೆ, ನಿವೃತ್ತರಾಗಿದ್ದಾರೆ.
ಅದರಿಂದ ಕರಿಯಪ್ಪನವರ ಕಾಲೇಜಿಗೂ ಕರಿಯಪ್ಪನವರ ಸಂಸ್ಥೆಗೂ ಮಂಡ್ಯಕ್ಕೂ ನಿಕಟವಾದಂಥ ಸಂಪರ್ಕ ಇದೆ. ಅದೇ ಮೇರೆಗೆ ಶ್ರೀಕಂಠ ಅವರು ಮಂಡ್ಯದ ಬಗ್ಗೆ ಬಹಳ ಪ್ರೀತಿ ಇಟ್ಟುಕೊಂಡು ನಮ್ಮ ಜೊತೆಯಲ್ಲಿ ಒಂದು ಸಂವಹನವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನು ನಾನು ಗಮನಕ್ಕೆ ತಂದಿದ್ದೇನೆ. ಈಗ ಮುಂದೆ ಕಾರ್ಯಕ್ರಮ ಮುಂದುವರಿಯುತ್ತೆ.
ಮಂಡ್ಯದ ರೈತ ಸಭಾಂಗಣದ ಕೆ.ವಿ.ಶಂಕರೇಗೌಡ ಭವನದಲ್ಲಿ ಕರ್ನಾಟಕ ಸಂಘದ ವತಿಯಿಂದ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಟಿ.ಜಿ. ಶಿವಶಂಕರೇಗೌಡರವರು ಪ್ರಶಸ್ತಿ ಪ್ರದಾನ ಮಾಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದ ಎಚ್.ಎನ್. ನಾಗಮೋಹನ್ ದಾಸ್ ರವರಿಗೆ ಪ್ರಭಾವತಿ ಎಚ್. ಹನುಮೇಗೌಡ ಕಾನೂನು ಸೇವಾ ಪ್ರಶಸ್ತಿ, ಗಂಜಾಂನ ಪ್ರಗತಿಪರ ಕೃಷಿಕರಾದ ಚಂದ್ರಶೇಖರ್ ಅವರಿಗೆ ಶಾರದಮ್ಮ ಎಂ.ಎಲ್. ಸುಬ್ಬಣ್ಣ ಕೃಷಿ ಪ್ರಶಸ್ತಿ, ಆಯುಷ್ ವೈದ್ಯಾಧಿಕಾರಿ ಡಾಕ್ಟರ್ ಅಂಬಿಕಾರವರಿಗೆ ವೀಣಾ ಡಾಕ್ಟರ್ ಎಂ. ಮಂಚಯ್ಯ ವೈದ್ಯಕೀಯ ಪ್ರಶಸ್ತಿ, ಕನಕಪುರದ ಪ್ರಗತಿಪರ ಕೃಷಿಕರಾದ ಬಿ.ಕೆ. ಪದ್ಮಾರವರಿಗೆ ರತ್ನಮ್ಮ ಕುನ್ನಮರಿಗೌಡ ಕೃಷಿ ಪ್ರಶಸ್ತಿ, ಚಾಮನಹಳ್ಳಿಯ ಪ್ರಗತಿಪರ ಕೃಷಿಕರಾದ ಎಂ.ಸಿ. ಬೋರೇಗೌಡರವರಿಗೆ ಡಾಕ್ಟರ್ ಸಿ. ಶಿವರಾಮಯ್ಯ ಕೃಷಿ ಪ್ರಶಸ್ತಿ ಹಾಗೂ ಪಿ. ಮಂಜುನಾಥ್ ಮತ್ತು ಕುಮಾರಿ ಜಿ.ಎಸ್. ಚೈತ್ರಾರವರಿಗೆ ವಿದ್ಯಾರ್ಥಿ ಪ್ರತಿಭಾ ಪುರಸ್ಕಾರ ಪ್ರದಾನ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ವಿಶ್ರಾಂತ ಪ್ರಾಂಶುಪಾಲರಾದ doctor Ramakrishna, Kanakapura rural education society ಅಧ್ಯಕ್ಷರಾದ ಎಚ್.ಕೆ. ಶ್ರೀಕಂಠ, ಪ್ರಭಾವತಿ ಹನುಮೇಗೌಡ ಸೇರಿದಂತೆ ಇತರರು ಹಾಜರಿದ್ದರು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.